ಕುಲ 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 ಎಂದು ಒಡೆದಾಡು ಜನರೆಲ್ಲ ಕುಲದ ನೆಲಿಯ ತಿಳದಿಲ್ಲ ನಮಗ ಏ ಹೊಲು ಸುಮೋಸದ ಹುದ್ದ ಹಂದರ ಮಲಮೂತ್ರ ಮಲಮೂತ್ರದೊಳಗಿದ್ದ ಶರೀರವಿದು ಏ ಅಮಲಮೂತ್ರದೊಳಗಿದ್ದ ಶರೀರವಿದು ಇದ ಕುಲವಿ ಆತಕ ರಂಧೋಸರ ವಜ್ನೆ ರಾಮ್ ಏ ಅಮಲಮೂತ್ರದೊಳಗಿದ್ದ ಶರೀರವಿದು ಇದ ಕುಲವಿ ಆತಕ ರಂಧೋಸರ ವಜ್ಜೆ ಏ ಮುಟ್ಟಿನ ಹೊಲೆಯಲ್ಲಿ ಹುಟ್ಟುವುದು ಜಗವೆಲ್ಲ ಮುಟ್ಟಲ ಬ್ಯಾಡ ಮೈಯಲ್ಲಿ ಹುಟ್ಟಿದ ನಾನ್ ಏ ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ ತಮ್ಮ ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ ಏ ಜಾತಿ ಒಳಗ ನೀತಿ ಮಾರ್ಗ ಮರ್ತ ನಿಂತೇವ್ರಿ ಏ ತಮ್ಮ ಸುನಗರ ಮಾನ್ಯ ಸುನ್ನ ತಂದ ಮನಿ ಸರ್ಸೇವ್ರಿ ಏ ಸುನಗರ ಮಾನ್ಯ ಸುನ್ನ ತಂದ ಮನಿ ಸರ್ಸೇವ್ರಿ ಏ ತಮ್ಮ ಒಡ್ಡರ್ ಮಾನ್ಯ ಒಳ್ಳೆ ತಂದ ಹಿಂಡಿ ಏರಿದೇವ್ರಿ ಏ ಒಡ್ಡರ್ ಮಾನ್ಯ ಒಳ್ಳೆ ತಂದ ಹಿಂಡಿ ಏರಿದೇವ್ರಿ ಏ ತಮ್ಮ ಮತ್ತು ನಾವು ದೊಡ್ಡವ್ರಂದು ಸೀಲ ಮಾಡೇವ್ರಿ ಏ ಸಮಗರ್ ಮಾಡಿ ಚಪ್ಪಲ ತೊಟ್ಟ ಲಗ್ಗನಾಗ್ಯವ್ರಿ ತಮ್ಮ ಮುತ್ತಗರ್ಮ தந்தைண்டிட்டுவிரியே ஏல லக் முதர் தந்தைட்டியே ஏதாடு தந்தை எந்த கையிடுவரீ ஏ பிஞ்சர் மாதி மேலே நிதி ஒடத்தேவ் ஏ தம்ம குருபர்ம ந கம்பளி தந்தை கதிக மா ஏ பிஞ்சர் மாதி மேலே நிதி ஒடத்தவரீ தம் குருபர்ம ந கம்பளி தந்தை கதிக மா ಏ ಕುರುಬರ ಮಾನ ಕಂಬಳ ತಂದ ಗದ್ದಿಗೆ ಮಾಡ್ಯವ್ರಿಗೆ ತಮ್ಮ ಗದ್ದಿಗೆ ಮೇಲೆ ರೋಡರ್ ಪೂಜಾ ಮಾಡ್ಯವ್ರಿ ಗದ್ದಿಗೆ ಗದ್ದಿಗ ಮೇಲೆ ರೋಡರ್ ಪೂಜಾ ಮಾಡ್ಯವ್ರಿ ಏ ತಮ್ಮ ಜಾತಿ ಜಾತಿ ಅಂತ ನಾವು ಜಗಳ ಮಾಡೇವ್ರಿ ಧನ್ಯವಾದ